I think ಅದು ಒಂದು ವಾರ ಶೂಟ್ ಮಾಡಿದ್ದೀವಿ ನಾವು. ಆ ಒಂದು ಹೆಣದ ಒಂದು ಪಾತ್ರವನ್ನು ಮಾಡಬೇಕಾದ್ರೆ ನಾನು ಬರೀ ಅದು ಉಸಿರು ಹಿಡಿಯೋದು, ಆಮೇಲೆ ಹಾರ ಹಾಕಿರ್ತಾರೆ, ಮುಖದ ಮೇಲೆ ಕಳ್ಳೆಪುರಿಗಳು ಬೀಳ್ತಿರುತ್ತೆ, all that keeping it aside, ನಾನು ಒಬ್ರು ತೀರ್ಕೊಂಡಾಗ ಅವ್ರಿಗೆ ಏನೋ ಒಂದು ಅರ್ಥ ಆಗೋದು, ಅವರ ಭಾವನೆಗೆ ನಿಲ್ಲುತ್ತಿತ್ತು ನಮಗ್ ಗೊತ್ತಿಲ್ಲ.
ಹ್ಮ್. S. ಹ್ಮ್.
ಸಾವು ಆದವ್ರಿಗೆ, ಈಗ ಸಾವು ಆಗಿರೋರ್ಗೆ ಏನ್ ನಡೀತಿದೆ ಅಂತ ಗೊತ್ತಾಗ್ತಿರ್ಬೋದೇನೋ, ಅದನ್ನ ಯಾರು ಇಲ್ಲಿವರೆಗೂ ಹೇಳಿಲ್ವಲ್ಲ, ಹಂಗೆ ನಾನು ಯೋಚನೆ ಮಾಡ್ತಿದ್ದೆ.
ಹ್ಮ್. ಹ್ಮ್. <chuckles>
ಅದು ಒಂದು ದಿವಸ ಏನಾಯ್ತು, ಅದನ್ನೆಲ್ಲ ಪ್ರೊಸೆಷನ್ ಅಂತರ ಹಿಂಗ್ ತಗೊಂಡ್ ಬರುವಾಗ ಬಂದು ಅಲ್ಲಿ ನಿಲ್ಸುವಾಗ ಮಳೆ ಶುರು ಆಯ್ತು.
ಹ್ಮ್. ಹ್ಮ್.
ಎಲ್ರು ಕೆಳಗೆ ಮಲಗಿಸ್ಬಿಟ್ಟು ಓಡೋಗ್ಬಿಟ್ರು ಎಲ್ರು.
<chuckles>
ಆಮೇಲೆ ಓಡೋದ್ರು ಕೆಲವರೆಲ್ಲ, ಹೋಗಿ ಕೊಡೆ ತರೋಕ್ಕೂ ಹೋದ್ರು.
ಹಾ.
ನನ್ನನ್ನು ಕಟ್ಬಿಟ್ಟಿದ್ದಾರೆ, ನಾನ್ ಮಲಗ್ಬಿಟ್ಟಿದ್ದೀನಿ, ಮಳೆ ಬರ್ತಿದೆ ಏನೂ ಗೊತ್ತಿಲ್ಲ, ಎಲ್ರೋ ಹೋದ್ರು ಎಲ್ರೋ ಅಂತ ಎಲ್ಲ ಅವ್ರನ್ನ ಇವ್ರನ್ನ ಕರಿತಾ ಇದ್ದೆ.
<chuckles>
ಅವಾಗ ಅವ್ರು ಬರೋವರೆಗೂ, ಆ ಒಂದು ಮೂಮೆಂಟ್ ಅಲ್ಲಿ ಬರೋವರೆಗೂ ಜೀವನ ಇಷ್ಟೇನಾ ಅಂತ ಅನ್ಸೋಕ್ ಶುರು ಆಯ್ತು.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ಟೈಮಲ್ಲಿ ಏನಾಯ್ತು, ಜೂನಿಯರ್ಸು ಬೇಗ ಹೊರಡ್ತೀನಿ ಅಂತ ಏನೋ ಸ್ವಲ್ಪ ಹೊತ್ತು ಗಲಾಟೆ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಸರ್ ನಾವು ಹೋಗ್ಬೇಕು ಸರ್, ಬೆಳಗ್ಗೆ ಬಂದಿದ್ದೀವಿ ಸರ್, ಅದು ಇದು ಅಂತ.
ಹ್ಮ್.
ಇಲ್ಲಮ್ಮ ಈ ಸೀನ್ ಮುಗಿಬೇಕು ಅಂತ ಇವ್ರೇನೋ ಹೇಳ್ತಿದ್ರು. ಅಂದ್ರೆ ಇದು ಬರೀ ಶೂಟಿಂಗ್ಗೋಸ್ಕರ ಆಗುವಂಥದ್ದಲ್ಲ, ಎಷ್ಟೋ ಸಾವುಗಳಲ್ಲಿ ನಾವು ನೋಡಿದೀವಿ.
ಹ್ಮ್.
ಅಯ್ಯೋ ನಮ್ಮ ಬಸ್ ಹತ್ತುತ್ತಪ್ಪ, ಹೋಗ್ಬಿಡ್ತೀವಿ, ಮುಗೀತಿಲ್ಲಪ್ಪ, ಯಾವ ಕಾರ್ಯ ಮುಗಿಯುತ್ತೆ ಅನ್ನೋದು. ಸೊ ಜೀವನ ಅಷ್ಟೇ ಇರೋದು ನಾವು ಅನ್ಕೊಂಡಿದ್ದೆ. ಅದನ್ನ ಕೆಲವ್ರು ಅಲ್ಲಿ ಆಗಿರೋದು ಕೆಲವೆಲ್ಲ ನನ್ನ ಕಿವಿಯಲ್ಲಿ ಬಿದ್ದಿದ್ದು. ಕೆಲವ್ರು ಮೇಕಪ್ ಬೇಡ ಬೇಡವೇ ಬೇಡ ಅಂತ ಡೈರೆಕ್ಟ್ ಹೇಳ್ತಿದ್ರು. ಕೆಲವ್ರು ಮೇಕಪ್ ಹಾಕೊಂಡು ಲಿಪ್ಸ್ಟಿಕ್ ಜಾಸ್ತಿ ಹಾಕೊಂಡು ಬರೋರು, ತೆಗಿಸ್ತಿದ್ರು ಬೈದು ಮಾಡಿ. ಅವಾಗ ಅಂದ್ರೆ ಸಾವು ಅಂತ ಬಂದಾಗ ಬೇರೆಯವ್ರದ್ದು ಅವ್ರವ್ರ ಜೀವನದಲ್ಲಿ ಇರ್ತಾರೆ. ಇನ್ನು ಸತ್ತವ್ರಿಗೆ ಏನ್ ನಡೀತಿರುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್.
ನಾನು ರತ್ನಮಾಲ ಆಗಿ ಅಲ್ಲಿ ಮಲಗಿದ್ದಾಗ ಒಂದಿಂತ ಒಂದು ಸಾಮ್ರಾಜ್ಯ ಬಿಟ್ಟು ಹೋಗ್ತಿದ್ದೀನಿ, ನನ್ನ ಜೀವನ ನನ್ನ ಜನನ ಬಿಟ್ಟು ಹೋಗ್ತಿದ್ದೀನಿ.
ಹ್ಮ್.
ಇದು ನಾಳೆ ಒಂದ್ ದಿವಸ ಚಿತ್ಕಳ ಆಗಿನೂ ನಾನು ಬಿಟ್ಟು ಹೋಗೋದಿದೆ.
<chuckles>
ಸೊ ಎಲ್ರಿಗೂ ತುಂಬಾ ಜನ ಪ್ರಶ್ನೆ ಮಾಡಿದ್ದಾರೆ, ಎಲ್ಲ ಓಕೆ ಕನ್ನಡತಿಲಿ ಆ ಸೀನ್ಸ್ ಮಾಡಬಾರ್ದಾಗಿತ್ತು, ಆ ಸೀನ್ಸ್.
ಹ್ಮ್. ಹ್ಮ್.
ಬಟ್ ನನಗೆ ಕನ್ನಡತಿಯಲ್ಲಿ ರತ್ನಮಾಲಾಗಿ ಎಷ್ಟು ನಾನು ಕಲ್ತಿದ್ದೀನೋ ಅಷ್ಟು ಆ ಒಂದು ವಾರದ ಸೀನ್ಗಳಲ್ಲಿ ಕಲ್ತಿದ್ದೀನಿ ಅಂದ್ರೆ ಜೀವನ ಪಾಠನ ಕಲ್ತಿದ್ದೀನಿ ನಾನು.
ಹ್ಮ್.
ತುಂಬಾ ಜನ ನನ್ನ ರಿಲೇಟಿವ್ಸ್ ಹಿಡಿದು, ಫ್ರೆಂಡ್ಸ್ ಹಿಡಿದು, ಫ್ಯಾನ್ಸ್ ಹಿಡಿದು ಎಲ್ಲರೂ ಇದು ಮಾತ್ರ ಮಾಡಬಾರ್ದಾಗಿತ್ತು, ಇದು ಒಂದು ಸೀನ್ ಮಾಡಿ.
ಹೌದು.
ನಂದೇ ಆ ಪಾತ್ರದ ಹೆಗ್ಗಳಿಕೆ ಬೇಕು, ಅದು ಮೆರೆದಿರೋದು ಬೇಕು, ಅದು ಚೆನ್ನಾಗಿರೋದು ಬೇಕು, ಇದು ಬೇಡ ಅಂದ್ರೆ ತಪ್ಪಾಗ್ಬಿಡುತ್ತೆ.
ಹ್ಮ್.
ಒಬ್ಬ ಆಸ್ ಅನ್ ಆರ್ಟಿಸ್ಟ್ ಅದ್ರದ್ದೊಂದು ಕಂಪ್ಲೀಟ್ ಒಂದು ಆ ಪಾತ್ರದ ಕೇಳಿದ್ರು ನನಗೆ, ಯಾಕಂದ್ರೆ ರೈಟರ್ಸ್ ಕೇಳಿದ್ರು, ಈ ಥರ ಎಲ್ಲ ಮಾಡಬೇಕು ಅಂತಿದೀವಿ, ಜನ ನಿಮ್ಮನ್ನ ಮನೆಯವರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮನ್ನ ಸುಮ್ಮನೆ ಹಂಗೆ ಹೋದ್ರು ಅಂತ ಫೋಟೋ ತೋರ್ಸಕ್ ನಮ್ಗೆ ಆಗಲ್ಲ, ಅವರು ಹೇಗಿದೆಯೋ ಅದನ್ನ ಮನೆಯವ್ರ ಥರನೇ ಕಳಿಸ್ಕೊಡ್ಬೇಕು, ನಾವು ಅದನ್ನೆಲ್ಲ ಡಿಟೇಲಾಗಿ ಮಾಡ್ತೀವಿ ಅಂತ.
ಹ್ಮ್.
ನಾನು ಮನೇಲಿ ಎಲ್ರಿಗೂ ಹೇಳಿ ಕನ್ವಿನ್ಸ್ ಮಾಡಿನೇ ಮಾಡಿದ್ದು ಅದನ್ನ.
ಹ್ಮ್.
ಸೊ ಹಾಗಾಗಿ I was ready.
S.
ನನಗೆ ನನ್ನ ಫ್ಯಾಮಿಲಿಯವ್ರ ಕಡೆಯಿಂದ ಏನು ಇಲ್ಲ.
ಹ್ಮ್.
ಬಟ್ ಏನಂದ್ರೆ ಹೊರಗಡೆಯಿಂದ ಅದಾದ್ಮೇಲೂ, ಅದು ಟೆಲಿಕಾಸ್ಟ್ ಆದ್ಮೇಲೂ ಎಷ್ಟೋ ದಿನ ಇವತ್ತಿಗೂ ಯಾರು ಭೇಟಿ ಆದ್ರೂ ಅದೊಂದು ಮಾಡಬಾರ್ದಾಗಿತ್ತು.
ಹ್ಮ್.
ಬಟ್ ನನ್ಗೆ ಅದೊಂದು ಮಾಡಿದ್ದು ನನಗೆಷ್ಟು ಮಲಗಿದ ಕಣ್ಣು ಮುಚ್ಚಿ ಆ್ಯಕ್ಟ್ ಮಾಡಿದ್ರಲ್ಲಿ ಕಣ್ಣು ಎಷ್ಟೋ ತೆರೆಸಿದೆ ನಂಗೆ.
<chuckles> ಹ್ಮ್. ಹಾ.
Because ಕಣ್ಣು ಮುಚ್ಚಿ ಆ್ಯಕ್ಟ್ ಮಾಡುವಾಗ ಏನೇನೋ ಕೇಳಿಸೋದು.
<chuckles> ಹ್ಮ್.
ನನ್ನನ್ನು ಎತ್ಕೊಂಡು ಹೋಗುವಾಗ 4, 5, 6 ಜನ ಇದ್ರು ಕೆಳಗಡೆ ರೋಡಲ್ಲಿ.
<chuckles>
ಅವರು ಅಯ್ಯೋ ಭಾರ ಆಗ್ತಿದೆ ಬಂಡ್ರೋ, ಯಾರಾದ್ರೂ ಬಂಡ್ರೋ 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 ಅನ್ನೋರು. ಅಯ್ಯೋ ನನ್ಗೆ ಎಷ್ಟು ಭಾರ ಇದೀನಪ್ಪ ನಾನು ನಗೋ ಹಂಗಿಲ್ಲ, ಯಾಕೆ ಮೇಲೆ ಡ್ರೋನು ಎಂತ ಇದು ಎಲ್ಲ ಹೆಂಗಂದ್ರೆ ತುಂಬಾ ಪಾಠ ಕಲ್ತಿದ್ದೀನಿ, ತುಂಬಾ ಕಿವಿಗೆ ಬಿದ್ದಿದೆ.
<laughs> <chuckles> ಹ್ಮ್. <chuckles>
ಅದು ಬೇರೆ ಪಾತ್ರಗಳು ಮಾಡುವಾಗ ಸಿಗ್ತಿರ್ಲಿಲ್ಲ, ಅದು ಅದ್ ಮಾಡಿದ್ದಕ್ಕೆ ಮಾತ್ರನೇ ಸಿಕ್ಕಿದೆ. ಸೊ.
ಹ್ಮ್.